ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ನ ಮಧ್ಯಾಹ್ನದಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಮಧ್ಯಾಹ್ನ ಊಟಕ್ಕಿಂತ ಯಾವ್ದಾರಲ್ಲೂ ಜ್ಯೂಸು, ನೀರು ಬರೀ ಇದೇ ಆಗೋಗುತ್ತೆ. ಸೊ ಹಂಗಾಗಿ ಮಸ್ಕ್ ಮೆಲನ್ ಜ್ಯೂಸ್ ಮಾಡಿದ್ದೆ. ಸೊ ಮಸ್ಕ್ ಮೆಲನ್ ಜ್ಯೂಸ್ ಕುಡಿತಾ ಕೂತಿದ್ದೆ. ಸೊ ವಿಡಿಯೋನು ಸ್ಟಾರ್ಟ್ ಮಾಡೋಣ ಅಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಸೊ ಹಾಗೆ ಇವತ್ತಿನ ರಂಗೋಲಿ ಯಾವ ರೀತಿ ಇತ್ತು ಅಂತೇಳಿ ನೋಡ್ಕೊಂಬಂದ್ಬಿಡಿ. ಓಕೆ ಫ್ರೆಂಡ್ಸ್, ಹಾಗೆ ರಂಗೋಲಿ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಮಧ್ಯಾಹ್ನಕ್ಕೆ ಸ್ವಲ್ಪ ಸಾಂಬಾರು ಬೇರೆ ಇರಲಿಲ್ಲ, ಹಂಗಾಗಿ ನುಗ್ಗೆಕಾಯಿ ಹಾಗೆ ತರಕಾರಿಗಳನ್ನ ಹಾಕಿ ಸಾಂಬಾರು ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಮೊದಲಿಗೆ ನೀರು ಕಾಯಕ್ಕೆ ಇಟ್ಕೊಂಡೆ. ಕುಕ್ಕರಿಗೆ ಒಂದೆರಡು ಚೊಂಬಷ್ಟು ನೀರು ಹಾಕ್ಕೊಂಡು, ಸೊ 2 ಚೊಂಬು ನೀರು ಹಾಕ್ಕೊಂಡು ಅದಕ್ಕೆ ಒಂದು ಕಪ್ಪಷ್ಟು ತೊಗರಿಬೇಳೆ, ಹಾಗೆ ಒಂದು ಕಪ್ಗಿಂತ ಸ್ವಲ್ಪ ಕಮ್ಮಿ ಹೆಸರುಬೇಳೆ, ಇದಿಷ್ಟು ಎರಡೂ ಹಾಕಬೇಕು. ತುಂಬಾ ಚೆನ್ನಾಗಾಗುತ್ತೆ ಎರಡೂ ಹಾಕಿ ಮಾಡೋದ್ರಿಂದ. ಇಲ್ಲಾಂದರೆ ಬೇಕು ಅಂದರೆ ಮೊಸರು ದಾಲ್ ಅಂತೆಲ್ಲ ಸಿಗುತ್ತೆ, ಕೆಂಪು ಬೇಳೆ, ಸೊ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಸೊ ಈಗ ಇದೆರಡೂ ಚೆನ್ನಾಗಿ ತೊಳ್ಕೊಂಡು ನೀಟಾಗಿ ವಾಶ್ ಮಾಡ್ಕೋಬೇಕು. ಯಾಕೆ ಅಂದರೆ ಅದರಲ್ಲಿ ಸ್ವಲ್ಪ ಧೂಳು ಟೈಪ್ ಇರುತ್ತೆ ಬೆಳ್ಳಗೆ.
ಸೊ ಹಂಗಾಗಿ ನೀಟಾಗಿ ಒಂದೆರಡು ಸಲ ವಾಶ್ ಮಾಡಿ ಹಾಕ್ಕೊಬೇಕು. ಸೊ ಇನ್ನು ನಾನು ಅದನ್ನು ಬೇಯಲಿಕ್ಕೆ ಇಟ್ಕೊಂಡೆ. ಕಾಳನ್ನೆಲ್ಲ ತೊಳ್ಕೊಂಡು ಒಂದು ಎರಡು ವಿಷಲ್ ಮಾಡಿಸ್ಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ಬೆಂದರೂ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಬೇಳೆ ಜಾಸ್ತಿ ದಪ್ಪ ದಪ್ಪನಾಗಿ ಬೆಂದರೆ ಅಷ್ಟೊಂದು ಸಾರು ರುಚಿ ಅನಿಸಲ್ಲ, ಚೆನ್ನಾಗಿ ಸ್ಮ್ಯಾಶ್ ಆದ್ರೇ ಚೆಂದ ಬೇಳೆ. ಸೊ ಹಂಗಾಗಿ ಒಂದು 2-3 ವಿಷಲ್ ಹೊಡೆಸ್ಕೊತೀನಿ ನಾನು. ಇನ್ನು ಹಾಗೆ ಅದು ಬೇಳೆ ಬೇಯಲಿಕ್ಕೆ, ಬೇಳೆ ಬೇಯೋ ಟೈಮ್ನಲ್ಲೇ ಒಂದು 3 ಟೊಮೊಟೊನ ದಪ್ಪನಾಗೆ ದಪ್ಪ ಥರವಾಗಿ ಹೆಚ್ಚಾಕೋಬೇಕು. ಹಾಗೆ ಅದ್ರ ಜೊತೆಗೆ ಒಂದು ಈರುಳ್ಳಿ, ಹಾಗೆ ಇನ್ನೊಂದು ಅರ್ಧ ಇದ್ದರೆ ಒಂದೇ ಈರುಳ್ಳಿ ಸಾಕು, ಸಣ್ಣದಾದರೆ ಒಂದು 2 ಈರುಳ್ಳಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನಾನು ಬೆಳಗ್ಗೆ ತಿಂಡಿಗೆ ಅಂತೇಳಿ ಒಂದು ಹಾಫ್ ಕಟ್ ಮಾಡ್ಕೊಂಡಿದ್ದೆ, ಇನ್ನೊಂದು ಹಾಫ್ ಇತ್ತು. ಸೊ ಅದೆರಡು ಸೇರಿಸಿ ಹಾಕ್ಕೊತಾ ಇದ್ದೀನಿ, ಸಾಕಾಗಿತ್ತು. ಸೊ ಇದನ್ನೆಲ್ಲ ಹಾಕಿ ಫೈನಲಿ ಸ್ವಲ್ಪ ಇದಕ್ಕೆ ಒಂದೇ ಒಂದು ಸ್ಪೂನಷ್ಟು ಅರಿಶಿನ ಕೂಡ ಹಾಕ್ಕೋಬೇಕು. ಸೊ ಈಗ ಟೊಮೊಟೊ ಈರುಳ್ಳಿ ಹಾಕಿದ್ಮೇಲೆ ಒಂದು ಮಿಕ್ಸ್ ಕೊಟ್ಕೊತಾ ಇದ್ದೀನಿ. ಇನ್ನು ಅರಿಶಿನ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಒಂದು 2ರಿಂದ 3 ವಿಷಲು ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಒಂದು 2-3 ವಿಷಲು ಚೆನ್ನಾಗಿ ಬೇಯಬೇಕು ಬೇಳೆ. ಸೊ ಬೆಂದ್ರೇ ಮಾತ್ರ ಸಾಂಬಾರು ರುಚಿಯಾಗೋದು. ನಾವಿನ್ನೇನು ಉಪ್ಸಾರು ಏನಾದ್ರು ಮಾಡ್ತೀವಿ ಅಂದರೆ ಅದಕ್ಕೇನು ಜಾಸ್ತಿ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ಈ ಥರ ಬೇಳೆ ಸಾಂಬಾರು ಅಂದರೆ ಹುಳಿ ಸಾಂಬಾರು ಯಾವ್ದಾದ್ರು ಮಾಡ್ತೀವಿ ಅಂದರೆ ಬೇಳೆ ಬೆಂದಷ್ಟು ತುಂಬಾ ರುಚಿಯಾಗುತ್ತೆ ಸಾಂಬಾರು, ಸೂಪರ್ಬಾಗುತ್ತೆ. ಸೊ ಇನ್ನು ಬೇಳೆ ಬೇಯಲಿಕ್ಕೆ ಇಟ್ಬಿಟ್ಟು ನಾನು ತರಕಾರಿ ಹೆಚ್ಕೊಳ್ಳೋಣ ಅಂತೇಳಿ ಬಂದೆ. ಸೊ ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ಸಾಂಬಾರು ಅಂದ್ಬಿಟ್ಟು ಬರೀ ನುಗ್ಗೆಕಾಯಿ ಹಾಕಿದ್ರೆ ಸಾರು ಅಷ್ಟೊಂದು ರುಚಿ ಅನಿಸಲ್ಲ. ಇದು ಒಂದು ನಾಲ್ಕು ಐದು ನಾಲ್ಕು ಒಂದು 4ರಿಂದ 5 ಹುಳ್ಳಿಕಾಯಿ, ಹಾಗೆ ಒಂದು 2 ಅಂದರೆ ನಿಮ್ಮನೆ ಜನ ಹೇಗಿರ್ತಾರೋ ಆ ರೀತಿ ಕ್ವಾಂಟಿಟಿ ಮೇಲೆ ಹಾಕ್ಕೊಳ್ಳಿ. ಸೊ ಒಂದೇ ಒಂದು ದೊಡ್ಡದು ಕ್ಯಾರೆಟು, ಸೊ ಕ್ಯಾರೆಟು ಹಾಗೆ ಒಂದೇ ಒಂದು ಆಲೂಗೆಡ್ಡೆ. ನಮ್ಮನೆ ಕಡಿಮೆ ಜನ ಇರೋದ್ರಿಂದ ನಾವು ಇರೋರೇ 3 ಜನ. ಇನ್ನು ತರಕಾರಿ ಎಲ್ಲ ನನ್ನ ಮಗ ಅಷ್ಟರಲ್ಲೇ ನಾವೇನು ಹಿಂಸೆ ಮಾಡಿದ್ರು ಅವ್ನಿಗೆ ಇಷ್ಟ ಆದರೆ ಮಾತ್ರ ಹಾಕಿಸ್ಕೊತಾನೆ, ಇಲ್ಲಾಂದರೆ ಇಲ್ಲ. ಸೊ ಹಂಗಾಗಿ ಸಾಂಬಾರಿಗೆ ಸ್ವಲ್ಪ ರುಚಿ ಕೊಡಲಿ ಅನ್ನಂಗಂತ ಕ್ಯಾರೆಟ್ ಏನು ಜಾಸ್ತಿ ಹಾಕೋದು ಬೇಡ, ಯಾಕಂದರೆ ಕ್ಯಾರೆಟ್ ಜಾಸ್ತಿ ಹಾಕಿದ್ರೆ ಸ್ವಲ್ಪ ಸಿಹಿ ಸ್ವೀಟ್ ಸ್ವೀಟ್ ಹೊಡೆಯುತ್ತೆ. ಸೊ ಹಂಗಾಗಿ ಸಿಂಪಲ್ಲಾಗಿ ಹಾಕ್ಕೊಂಡ್ರೆ ಸಾಕು. ಕ್ಯಾರೆಟ್ ಏನು ಅಂದರೆ ಹಾಕಿದ್ದೀವಿ ಅನ್ನೋ ಥರ ಇರಬೇಕಷ್ಟೆ, ಅದ್ರದ್ದು ಸ್ವಲ್ಪ ಟೇಸ್ಟ್ ಬಿಟ್ಕೋಬೇಕಷ್ಟೆ ಸಾರು ಕುದ್ದಾಗ. ಸೊ ಹಂಗಾಗಿ ಅದನ್ನೆಲ್ಲ ಹೆಚ್ಚಿಟ್ಕೊಂಡು ತರಕಾರಿ ಕೂಡ ಹಾಕ್ಕೊಬೇಕು. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ನುಗ್ಗೆಕಾಯಿ ಸಾಂಬಾರು ಮಾಡಿದಾಗ ಬರೀ ನುಗ್ಗೆಕಾಯಿ ಹಾಕಬೇಡಿ, ಯಾವ್ದಾದ್ರು ತರಕಾರಿ ಹಾಕಿ ಟ್ರೈ ಮಾಡಿ ನೋಡಿ. ಆಮೇಲೆ ನನಗೆ ಕಮೆಂಟಲ್ಲಿ ತಿಳಿಸಿ, ಸೂಪರ್ಬಾಗಿ ಆಗಿತ್ತು ದೀಪಿಕಾ ಅಂತ ಹೇಳ್ತೀರ ನೀವೇನೇ, ಅಷ್ಟು ಚೆನ್ನಾಗಾಗುತ್ತೆ ಸಾಂಬಾರು. ನಾನು ಮೊದಲೆಲ್ಲ ನುಗ್ಗೆಕಾಯಿ ಸಾಂಬಾರು ಅಂದರೆ ಬರೀ ನುಗ್ಗೆಕಾಯಿ ಹಾಕಿ ಮಾಡ್ತಾಯಿದ್ದೆ. ಬಟ್ ಸ್ವಲ್ಪ ದಿವಸದ ನಂತರ ಅಂದರೆ ಈಗಾಗಲೇ ಸುಮಾರು ಒಂದು 4-5 ವರ್ಷದಿಂದನೇ ಶುರು ಮಾಡಿದ್ದು ಈ ರೀತಿ ಹಾಕೋಕ್ಕೆ. ನುಗ್ಗೆಕಾಯಿ ಜೊತೆಗೆ ವೆರೈಟಿ ತರಕಾರಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇನ್ನು ಬೇಳೆ ಕೂಡ ಬೆಂದಿತ್ತು. ಆ ಬೆಂದಿರೋ ಬೇಳೆಗೆ ಮನೆಯದು ಖಾರ ಪುಡಿ, ಅದೊಂದು 2 ಸ್ಪೂನು, ಒಂದೇ ಒಂದು ಸ್ಪೂನಷ್ಟು ಧನಿಯಾ ಪೌಡ್ರು. ನಮ್ಮ ಮನೇಲಿ ಸ್ವಲ್ಪ ಖಾರ ಅಷ್ಟೊಂದು ಇಷ್ಟ ಪಡಲ್ಲ ನನ್ನ ಹಸ್ಬೆಂಡು. ಸೊ ಹಂಗಾಗಿ ನಾನು ಮೀಡಿಯಮ್ ಖಾರ, ಅಂದರೆ ತೀರಾ ಖಾರ ಕಡಿಮೆನೂ ಇಲ್ಲ, ತೀರಾ ಜಾಸ್ತಿನೂ ಇಲ್ಲ. ಸೊ ಮೀಡಿಯಮ್ ಖಾರದಲ್ಲಿ ನಾವು ಊಟ ಮಾಡೋದು. ಸೊ ಹಂಗಾಗಿ ಸ್ವಲ್ಪ ಸಪ್ಪೆ ರಸ ತೆಗ್ದಿಟ್ಕೊಂಡಿದ್ದೆ, ಇಲ್ಲಾಂದರೆ ಬೇಳೆ ನೀಟಾಗಿ ಸ್ಮ್ಯಾಶ್ ಮಾಡೋದು ಕಷ್ಟ ಆಗುತ್ತೆ ಅಂತೇಳಿ. ಸೊ ಖಾರ ಪುಡಿ, ಧನಿಯಾ ಪುಡಿ ಇದಿಷ್ಟು ಹಾಕ್ಕೊಂಡು ಬೇಳೆನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ನಾನು ಹೆಚ್ಚಿಟ್ಕೊಂಡಿದ್ನಲ್ಲ ತರಕಾರಿ, ಸೊ ಫಸ್ಟು ಅದನ್ನೇ ಹಾಕ್ಕೊತಾ ಇದ್ದೀನಿ. ನುಗ್ಗೆಕಾಯಿನೂ ಅದ್ರ ಜೊತೆಗೆ ಹಾಕ್ಬಿಟ್ರೆ ಬೇಗ ಬೆಂದೋಗ್ಬಿಡುತ್ತೆ, ತಿನ್ನೋಕ್ಕೆ ಸಿಗಲ್ಲ. ಸೊ ಹಂಗಾಗಿ ಮೊದಲು ತರಕಾರಿನ ಹಾಕಿ ಒಂದು ಕುದಿ ಕುದಿಸ್ಕೊತೀನಿ. ಆಮೇಲೆ ಆ್ಯಕ್ಚುಲಿ ಕುಕ್ಕರು ಹುಷಲ್ ಕೂಗೋ ಟೈಮ್ನಲ್ಲೇ ಹಾಕಬೇಕಾಗಿತ್ತು. ಸೊ ನಾನು ತರಕಾರಿ ಹೆಚ್ಚಿಟ್ಕೊಂಡಿರಲಿಲ್ಲ, ಹಂಗಾಗಿ ನಾನು ಅದು ಹುಷಲೆಲ್ಲ ಬಂದಮೇಲೆ ಹಾಕ್ಕೊತಾ ಇದ್ದೀನಿ. ನೀವೇನಾದರೂ ತರಕಾರಿ ಎಲ್ಲ ಫಸ್ಟೇ ಹೆಚ್ಚಿಟ್ಕೊಂಡಿದ್ರಿ ಅನ್ನೋದಾಗಿದ್ದರೆ ಬೇಳೆ ಬೇಯ್ಸೋಕ್ಕಾಗ್ತಿರಲ್ಲ. ಸೊ ಆ ಟೈಮ್ನಲ್ಲೇ ಬೇಯಲಿಕ್ಕೆ ಹಾಕ್ಕೊಂಡ್ರೂ ಆಗುತ್ತೆ ಕ್ಯಾರೆಟು ಹುಳ್ಳಿಕಾಯಿನ. ಇನ್ನಾಗೆ ಇದನ್ನು ತರಕಾರಿ ಎಲ್ಲನೂ ಹಾಕಿ ಕುದಿಲಿಕ್ಕಿಟ್ಟು ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಬಿಟ್ಟು, ಸೊ ನಂತರ ಅದು ಚೆನ್ನಾಗಿ ಕುದಿ ಬಂದಿದ ನಂತರ ಅದಕ್ಕೆ ಒಂದೇ ಒಂದು ಸ್ವಲ್ಪ ಕಾಯಿ, ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪ ಕಾಯಿ, ಸ್ವಲ್ಪ ಕಾಯಿ ತಗೊಂಡು ಅದಕ್ಕೇ ಒಂದೇ ಒಂದು ಸ್ವಲ್ಪ ಕಡಲೆ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕಿ ನಾನು ನುಣ್ಣಗೆ ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಅದು ಕುದಿ ಬಂದಮೇಲೆ ಆ ಮಸಾಲೆ ಕೂಡ ಹಾಕ್ಕೊತಾ ಇದ್ದೀನಿ. ನಮ್ಮನೇಲಿ ಕಾಯಿ ಮಸಾಲೆ ಇಲ್ಲಾಂದರೆ ಸಾಂಬಾರು ನನ್ನ ಹಸ್ಬೆಂಡ್ ಇಷ್ಟನೇ ಪಡಲ್ಲ. ಸೊ ಹಂಗಾಗಿ ಸ್ವಲ್ಪ ಸ್ವಲ್ಪ ಸ್ವಲ್ಪ, ಜಾಸ್ತಿನೂ ಏನಲ್ಲ, ಅರ್ಧ ಹೋಳು ಕಾಯು ಅಲ್ಲ, ಅರ್ಧ ಹೋಳಲ್ಲೂ ಒಂದು ಕಾಲು ಭಾಗದಷ್ಟಷ್ಟೇ ಕಾಯಿ ಹಾಕಿರೋದು ನಾನು. ಕಾಯಿ ಹಾಕಿ ಸ್ವಲ್ಪ ಕಡಲೆ ಹಾಕಿ ರುಬ್ಕೊಂಡಿದ್ದೀನಿ. ಅದೇ ರುಬ್ಕೊಂಡು ಅದನ್ನು ಕೂಡ ಹಾಕ್ಕೊಂಡು ಸಾರು ಎಷ್ಟು ಬೇಕಷ್ಟು ಹೆಚ್ಚಿಸ್ಕೊಂಡು ಅದೇ ಟೈಮ್ನಲ್ಲೇ ನುಗ್ಗೆಕಾಯಿನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡ್ಕೊಂಡೆ. ಇನ್ನು ಹಾಗೆ ಈ ಸಾಂಬಾರಿಗೆ ಒಗ್ಗರಣೆಗೆ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 5-6 ಕರ್ಬೇವಿನ ಸೊಪ್ಪು, ಹಾಗೆಯೇ ಒಂದು 2 ಒಣಮೆಣ್ಸಿನ್ಕಾಯಿ, ಒಂದು ಕುಟ್ಟಿಟ್ಕೊಂಡಿರೋಂಥ ಜೀರಿಗೆ ಪುಡಿ, ಹಾಗೆ ಸಾಸಿವೆ, ಇದಿಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಕೊಟ್ಕೋಬೇಕು. ಸೊ ಈ ಸಾರನ್ನ ಕುದಿಯೋಕೆ ಇಟ್ಬಿಟ್ಟು ಹಾಗೆ ಪಕ್ಕದಲ್ಲೇ ಒಗ್ಗರಣೆಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಎಲ್ಲನೂ ಕೂಡ ಎಣ್ಣೆ ಚೆನ್ನಾಗಿ ಕಾದಿತ್ತು. ಸೊ ಅದು ಎಲ್ಲನೂ ಒಗ್ಗರಣೆಗೆ ಹಾಕ್ಕೊಂಡು ಆ ಒಗ್ಗರಣೆ ಕೂಡ ಕುಕ್ಕರ್ಗೆ ಸಾಂಬಾರಿಗೆ ಹಾಕ್ಕೊಂಡೆ. ಒಗ್ಗರಣೆ ಹಾಕಿದ್ರೆ ಸಾಂಬಾರು ಸೂಪರ್ಬ್ ಟೇಸ್ಟು, ಅಂದರೆ ಸೂಪರ್ಬಾಗಿ ಬರುತ್ತೆ, ಸ್ಮೆಲ್ ಮಾತ್ರ ಘಮ ಘಮ ಅಂತಿರುತ್ತೆ ಒಗ್ಗರಣೆ ಹಾಕ್ತಿದ್ದಂಗೆ. ಸೊ ಅದ್ರ ಇದು ಹೋಗ್ಬಾರ್ದು, ಸ್ಮೆಲ್ ಹೋಗ್ಬಾರ್ದು ಅಂತೇಳಿ ಒಗ್ಗರಣೆ ಹಾಕ್ತಿದ್ದಂಗೆ ಟಕ್ಕಂತ ಪ್ಲೇಟ್ ಮುಚ್ಚಿಬಿಡ್ತೀನಿ. ಹಾಗೆಯೇ ಇನ್ನು ನಾನು ಒಗ್ಗರಣೆ ಹಾಕಿದ್ನಲ್ಲ, ಆ ತಡ್ಕಕ್ಕೆ ಸ್ವಲ್ಪ ಸಾಂಬಾರು ಹಾಕ್ಕೊಂಡು ಅದನ್ನು ಕೂಡ ಹಾಗೇ ಆ್ಯಡ್ ಮಾಡಿಕೊಂಡೆ. ಈಗ ಅದೇ ತಡ್ಕದಲ್ಲೇ ಸ್ವಲ್ಪ ಹುಣ್ಸೆಹಣ್ಣು, ಆ್ಯಕ್ಚುಲಿ ಬಿಸಿನೀರು ಇರಲಿಲ್ಲ, ಸೊ ಹಂಗಾಗಿ ನಾನು ಪಕ್ಕದಲ್ಲೇ ಅದೇ ತಡ್ಕ ಪ್ಯಾನೇ ಇತ್ತಲ್ಲ, ಸೊ ಅದರಲ್ಲೇ ಸ್ವಲ್ಪ ನೀರು ಹಾಕ್ಬಿಟ್ಟು ಇನ್ನು ಹುಣ್ಸೆಹಣ್ಣು ಕೂಡ ಬಿಸಿ ಮಾಡಿಕೊಂಡೆ. ಹಾಗೆಯೇ ಈ ನುಗ್ಗೆಕಾಯಿ ಸಾಂಬಾರಿಗೆ ಒಂದು ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕಬೇಕು. ಸ್ವಲ್ಪ ಬೆಲ್ಲ ಹಾಕಿದ್ರೆ ಮಾತ್ರ ಈ ಸಾಂಬಾರು ಸಖತ್ ಟೇಸ್ಟಿಯಾಗಿ ಬರುತ್ತೆ. ಸೊ ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ನುಗ್ಗೆಕಾಯಿ ಸಾಂಬಾರಿಗೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಅಂದರೆ ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಹಾಕಬೇಕು. ಸೊ ಅದು ಹಾಕ್ಕೊಂಡು ನಂತರ ನಾನು ಬಿಸಿ ಮಾಡಿ ಇಟ್ಕೊಂಡಿದ್ನಲ್ಲ ಆ ಹುಣಸೆಹಣ್ಣು ಕೂಡ ಅದು ಕೂಡ ಚೆನ್ನಾಗಿ ನೆಂದಿತ್ತು. ಅದನ್ನು ಕೂಡ ಚೆನ್ನಾಗಿ ಕಿವುಚ್ಕೊಂಡು ರಸ ತಕ್ಕೊಂಡು ಅದನ್ನು ಕೂಡ ಸಾಂಬಾರಿಗೆ ಮಿಕ್ಸ್ ಮಾಡಿಕೊಂಡೆ. ಸಾಂಬಾರು ಮಾತ್ರ ಸಖತ್ ಟೇಸ್ಟಿಯಾಗಿತ್ತು, ಸೂಪರ್ ಟೇಸ್ಟಿಯಾಗಿತ್ತು. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ. ಮದುವೆ ಮನೇಲಿ ಮಾಡ್ತಾರಲ್ಲ ಸೇಮ್ ಅದೇ ಟೇಸ್ಟಿಯಾಗಿರುತ್ತೆ. ಇನ್ನು ಹಾಗೆ ಸಾಯಂಕಾಲಕ್ಕೆ ನಂದು ಮಧ್ಯಾಹ್ನ ಎಲ್ಲ ಊಟ ಆಯಿತು. ಸೊ ಅದೊಂದು ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಮಧ್ಯಾಹ್ನ ಎಲ್ಲ ಊಟ ಮಾಡ್ಕೊಂಡು ಇನ್ನು ಸಂಜೆ 4:30 5 ಗಂಟೆ ಆಗಿತ್ತು ಅಂದ್ಕೊಳ್ಳಿ. ಸೊ ನಂದು ಒಂದು ಸ್ವಲ್ಪ ಕರಿಮಣಿ ಸರ ಮುಂದೆ ಸ್ವಲ್ಪ ಹಿತ್ತಾಳೆದು ರೌಂಡ್ ಹಾಕಿದ್ದೆ, ಅಂದರೆ ತಾಳಿದು ಕೊಂಡಿ ಹಾಕ್ತೀವಲ್ಲ ಆ ಜಾಗಕ್ಕೆ. ನಾನು ತಾಳಿ ಸರ ರೆಡಿ ಮಾಡ್ಸೋಕೆ ಹೋದಾಗ ಅಲ್ಲೇ ಅವ್ರ ಹತ್ರನೇ ಮಾಡಿಸ್ಕೊಂಬಂದಿದ್ದೆ. ಇದು ತಾಮ್ರದ್ದೇ ತಂತಿಲಿ ರೌಂಡ್ ಮಾಡಿಸ್ಕೊಂಬಂದಿದ್ದೆ. ಸೊ ಅದನ್ನು ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಸುಮಾರು ದಿವಸ ಆಗಿತ್ತು. ಸೊ ಹೇಗೂ ಕೆಲಸ ಎಲ್ಲ ಮುಗ್ದಿತ್ತಲ್ಲ ಅಂತೇಳಿ ರೆಡಿ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು. ಚೆನ್ನಾಗಿ ಹೊಸ ಡಿಸೈನಲ್ಲೇ ಪೋಣಿಸ್ಕೊಂಡೆ. ನಾನು ಒಂದು ಸಲ ಹಾಕ್ಕೊಂಡ್ರೆ ಮತ್ತೆ ಇನ್ನೊಂದು ಸಲ ಪೋಣಿಸಿದಾಗ ಮತ್ತೆ ಬೇರೆ ಡಿಸೈನಲ್ಲೇ ಪೋಣಿಸ್ಕೊತೀನಿ. ಇನ್ನು ಹಾಗೆ ಸ್ವಲ್ಪ ಆಲೂಗೆಡ್ಡೆ ಶುಂಠಿ ಎಲ್ಲ ಖಾಲಿಯಾಗಿತ್ತು, ನನ್ನ ಹಸ್ಬೆಂಡ್ ತಂದು ಕೊಟ್ಟಿದ್ದರು. ಸೊ ಅದನ್ನು ಕೂಡ ಎತ್ತಿಟ್ಕೊಂಡೆ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋ.